ಎಲ್ಲರಿಗೂ ನಮಸ್ಕಾರಗಳು. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಕುವರ ವಿಷ್ಣುವಿನ ಪತ್ನಿ ಸೋವಲೆ ಅವನ ದೇಹದ ಜೊತೆಗೆ ತಾನು ಕೂಡ ಸತಿ ಸಹಗಮನವನ್ನು ಮಾಡ್ತಾಳೆ. ಇನ್ನು ಮಾಚಿಕಬ್ಬೆಗೆ ಮಗಳು ಇಲ್ಲದೆ ಇರೋದು ಬಹಳ ನೋವು ಉಂಟು ಮಾಡಿರುತ್ತೆ. ಹಾಗಾಗಿ ಆಕೆ ತನ್ನ ಪತಿ ಹತ್ರ ತಾನು ಸಲ್ಲೇಖನ ವ್ರತವನ್ನು ಕೈಗೊಳ್ಳೋದಾಗಿ ಹೇಳ್ತಾಳೆ. ಅದೇ ರೀತಿ ಆಕೆ ಮತ್ತು ಮಾರಸಿಂಗಮಯ್ಯ ಜೊತೆಗೆ ಚಂದಲೆ ಇವರೆಲ್ಲರೂ ಶ್ರವಣ ಬೆಳಗೊಳದ ಕಡೆಗೆ ಹೊರಡ್ತಾರೆ. ಇದಕ್ಕೆ ಮುಂಚೆ ಅವರು ತಮ್ಮಲ್ಲಿದ್ದಂತಹ ಆಸ್ತಿ ಪಾಸ್ತಿ ಎಲ್ಲವನ್ನು ಕೂಡ ಜನಸಾಮಾನ್ಯರಿಗೆ ದಾನ ಮಾಡಿಬಿಡ್ತಾರೆ. ಈ ಕಡೆ ಶಿವಗಂಗೆ ದಾರಿಯಲ್ಲಿ ಅಚ್ಯುತರು, ಗೋವಿಂದರು, ಹೆಗಡೆಗಳು ಕೂತಿದ್ದ ರಥ, ಅದರ ಹಿಂದೆ ಲಕ್ಷ್ಮೀದೇವಿ ಮತ್ತು ದಾಸಿಯರು ಕೂತಿದ್ದ ರಥ ಎರಡೂ ವೇಗವಾಗಿ ಹೋಗ್ತಾ ಇರುತ್ತವೆ. ಗಾವುದ ಗಾವುದಕ್ಕೂ ಕುದುರೆಗಳನ್ನು ಬದಲಾಯಿಸ್ತಾ ಇದ್ದಿದ್ರಿಂದ ರಥಗಳು ಇನ್ನೂ ಹೆಚ್ಚು ವೇಗದಿಂದ ಹೋಗೋಕ್ಕೆ ಸಾಧ್ಯ ಆಗತ್ತೆ. ಸುಮಾರು ಮಧ್ಯಾಹ್ನದ ಹೊತ್ತಿಗೆ ಲಕ್ಷ್ಮೀದೇವಿಗೆ ಪೂರ್ಣ ಪ್ರಜ್ಞೆ ಬರುತ್ತೆ. ಮಾರ್ಗದಲ್ಲಿ ದಾಸಿಯರು ಲಕ್ಷ್ಮಿಗೆ ಆಗಾಗ ಹಣ್ಣುಗಳನ್ನ ಹಾಲನ್ನ ಕೊಡ್ತಾ ಇರ್ತಾರೆ. ಲಕ್ಷ್ಮಿ ಏನು ಮಾತಾಡದೆ ಮೂಕಳ ಹಾಗೆ ಅವುಗಳನ್ನ ತಗೋತಿರ್ತಾಳೆ. ಮಧ್ಯೆ ಮಧ್ಯೆ ಸ್ವಲ್ಪ ಹೊತ್ತು ನಿದ್ದೆ ಹೋಗ್ತಾ ಇರ್ತಾಳೆ. ಆಕೆಗೆ ತಾನು ರಥದಲ್ಲಿ ಕೂತಿರೋದು ಅಥವಾ ರಥ ವೇಗದಿಂದ ಹೋಗ್ತಾ ಇರೋದು ಯಾವುದನ್ನು ಅರಿವಿಗೆ ಬಂದಿರೋದಿಲ್ಲ. ಪ್ರಜ್ಞೆ ನಿಧಾನವಾಗಿ ಪೂರ್ಣತೆಗೆ ಬರುತ್ತೆ. ಆಗ ಲಕ್ಷ್ಮೀದೇವಿ ಮಾತಾಡ್ತಾಳೆ, ಇದೇನು ರಥದಲ್ಲಿ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ದಾಸಿಯರು ಏನೂ ಉತ್ತರ ಕೊಡೋದಿಲ್ಲ. ಲಕ್ಷ್ಮಿ ಮತ್ತೆ ಕೇಳ್ತಾಳೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ನಾನು ಎಷ್ಟು ಹೊತ್ತು ನಿದ್ದೆ ಮಾಡಿದೆ? ಈಗ ಎಷ್ಟು ಸಮಯ? ಓ, ನೀವು ನನಗೆ ಔಷಧಿ ಕೊಟ್ರಲ್ವಾ? ಅಲ್ಲ ಅಲ್ಲ, ಪ್ರಭುಗಳೇ ಕೊಟ್ಟಿದ್ದು. ನನ್ನನ್ನು ಬಾಯಿ ತೆರಿ ಅಂತ ಹೇಳ್ಬಿಟ್ಟು ಬಾಯಿಗೆ ಔಷಧಿ ಹಾಕಿದ್ರು. 4 ಗುಟುಕು ನೀರು ಕುಡ್ಸಿದ್ರು. ಆಮೇಲೆ ದೊಡ್ಡ ನಿದ್ದೆ ಬಂತು. ಕನಸಾಯ್ತು. ಆ ಕನಸಲ್ಲಿ ಅವ್ವೆ ಮತ್ತು ಚಿಕ್ಕಯ್ಯ ಬಂದಿದ್ರು. ನನಗೆ ಮೈಯಲ್ಲಿ ಅಸ್ವಸ್ಥತೆ ಇತ್ತು. ಇನ್ನು ತಲೆ ಭಾರವಾಗೇ ಇದೆ. ಹೌದು, ಈಗ ನಾವ್ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅಕ್ಕ ಶಿವಗಂಗೆಯಿಂದ ಬಂದ್ರ? ತಮ್ಮ ಬಂದ? ಯಾಕೆ ನಾನು ಇಷ್ಟು ಮಾತಾಡಿದ್ರು ನೀವು ಯಾರು ಮಾತಾಡ್ತಾನೆ ಇಲ್ವಲ್ಲ? ಇದು ದ್ವಾರವತಿಯ ದಾರಿನಾ? ಅಲ್ಲ, ವೇಲಾಪುರದಿಂದ ದ್ವಾರವತಿಗೆ ನಾವು ಹೋಗ್ತಾ ಇದ್ದೀವಾ? ಇಲ್ಲ ಇಲ್ಲ, ಇದು ದ್ವಾರವತಿ ದಾರಿ ಅಲ್ವೇ ಅಲ್ಲ. ನಾನು ಅರಿಯೇನೆ ಆ ದಾರಿನ? ನಾವು ದಾರಿ ತಪ್ಪಿದ್ದೀವಿ ಅನ್ಸುತ್ತೆ. ಸಾರಥಿಗೆ ರಥ ನಿಲ್ಸಕ್ ಹೇಳು. ಎದುರಿಗೆ ಕಾಣ್ತಾ ಇದೆಯಲ್ಲ ಆ ಬೆಟ್ಟ ಯಾವುದು? ನೀವಿಬ್ರು ಯಾಕೆ ಮಾತಾಡ್ತಿಲ್ಲ? ರಥ ನಿಲ್ಸಿ ಅಂತ ಹೇಳಿ, ಈ ಕ್ಷಣನೇ ಹೇಳಿ. ಇದೇನು ಹುಡುಗಾಟ ಆಡ್ತಾ ಇದ್ದೀರಾ? ನನಗಿನ್ನೂ ಸಿಟ್ಟು ಬರ್ತಾ ಇದೆ ಅಂತ ಆಶ್ಚರ್ಯ ಮತ್ತು ಕೋಪದಿಂದ ಲಕ್ಷ್ಮಿ ಮಾತಾಡ್ತಾಳೆ. ಲಕ್ಷ್ಮೀದೇವಿ ಎಚ್ಚೆತ್ತರು ಕೂಡ ಆಕೆ ಜೊತೆಗೆ ನೀವು ಮಾತಾಡ್ಕೂಡ್ದು, ಆಕೆಗೆ ಯಾವ ಸಂಗತಿನೂ ಹೇಳ್ಕೂಡ್ದು ಅಂತ ದಾಸಿಯರನ್ನ ಅಚ್ಯುತರು ಎಚ್ಚರಿಸಿರ್ತಾರೆ. ಈಗ ದಾಸಿಯರು ತಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಮೌನವಾಗಿರೋದನ್ನ ನೋಡಿ ಲಕ್ಷ್ಮಿ ಸಿಟ್ಟು ಬರುತ್ತೆ.
ನೀವು ಹೇಳ್ತಿರೋ ಇಲ್ವೇ, ನಾನೇ ರಥದಿಂದ ಧುಮುಕು ಬಿಡ್ಲೋ ಅಂತ ಎದ್ದು ನಿಂತ್ಕೊಂತಾಳೆ. ದಾಸಿಯರು ನಡಿಗೆ ಹೋಗ್ತಾರೆ. ಕಂಪಿಸ್ತಿದ್ದ ದಾರಿಯಲ್ಲಿ ಸ್ವಲ್ಪ ಹಿರಿಯವೇ, ಮುಂದಿನ ರಥದಲ್ಲಿ ಅಚ್ಯುತ ಅಮಾತ್ಯರು ಗೋವಿಂದ ಅಮಾತ್ಯರು ಇದ್ದಾರೆ, ಅವರೇ ಬಂದು ನಿಮ್ಮ ಜೊತೆ ಮಾತಾಡ್ತಾರೆ ಅಂತ ದೇವಿಗೆ ಭಿನ್ನಯಿಸ್ತಾರೆ. ಸಾರಥಿ ಜೊತೆಗೆ ರಥವನ್ನ ಬೇಗ ಬೇಗ ನಡೆಸಿ ಮುಂದಿನ ರಥವನ್ನ ಕೂಗು ನಿಲ್ಲಿಸು ಅಂತಾರೆ. ಸಾರಥಿ ರಥವನ್ನ ವೇಗದಿಂದ ನಡೆಸ್ಕೊಂಡು ಹೋಗ್ತಾನೆ. ಧ್ವನಿ ಕೇಳೋ ಬರೋಷ್ಟು ದೂರದಿಂದಲೇ ಮುಂದಿನ ರಥದ ಸಾರಥಿಯನ್ನ ಕೂಗಿ ರಥ ನಿಲ್ಲಿಸು ಅಂತ ಕೂಗ್ತಾನೆ. ಆಗ ರಥ ನಿಂತ್ಕೊಳ್ಳುತ್ತೆ. ಅಚ್ಯುತ ಮತ್ತು ಗೋವಿಂದರಿಗೆ ಭಯ ಆಗುತ್ತೆ. ಹಿಂತಿರುಗಿ ನೋಡ್ತಾರೆ. ಆಗ ಒಬ್ಬ ದಾಸಿ ಹಿಂದಿನ ರಥದಿಂದ ಇಳಿದು ಬರ್ತಾಳೆ. ಅಚ್ಯುತರಲ್ಲಿಗೆ ಬಂದುಬಿಟ್ಟು ಲಕ್ಷ್ಮೀದೇವಿ ಹೇಳಿದ ಮಾತೆಲ್ಲವನ್ನು ಅಚ್ಯುತರಿಗೆ ಒಪ್ಪಿಸ್ತಾಳೆ. ಅಚ್ಯುತರು ದ್ಯುತಿಗೊಡೋದಿಲ್ಲ, ರಥದಿಂದ ಇಳಿದು ಬರ್ತಾರೆ. ವಿನಯದಿಂದ ನಮಸ್ಕರಿಸ್ತಾರೆ. ರಾಜ್ಞಿಯವರು ಸಮಾಧಾನದಿಂದ ಹೇಳಿದ ಮಾತನ್ನ ಕೇಳಬೇಕು. ನಾವು ಶಿವಗಂಗೆಗೆ ಹೋಗ್ತಾ ಇದ್ದೀವಿ, ಊರು ಹತ್ರ ಆಗ್ತಾ ಇದೆ, ಪ್ರಭುಗಳು ಕೂಡ ಶಿವಗಂಗೆಯಲ್ಲಿದ್ದಾರೆ ಅಂತ ಹೇಳ್ತಾರೆ. ಇಲ್ವಲ್ಲ, ಪ್ರಭುಗಳು ವೇಲಾಪುರಿಲ್ಲೇ ಇದ್ರು, ಅಕ್ಕ ಮತ್ತು ತಮ್ಮ ಇಬ್ಬರು ಮಾತ್ರ ಇಲ್ಲಿಗೆ ಬಂದಿದ್ರು, ನನ್ನನ್ನು ಬರ ಹೇಳಿದ್ರಾ ಅಂತ ಲಕ್ಷ್ಮಿ ಕೇಳ್ತಾಳೆ. ಆಗ ಅವ್ರು ಹೇಳ್ತಾರ ಮಾತಿರು, ದೇವಿಯವರು ಅವತರಿಸ್ಬೇಕು, ಪ್ರಭುಗಳು ನಿನ್ನೆ ರಾತ್ರಿ ಇಲ್ಲಿಗೆ ಬಂದ್ರು ಅಂತ ಅಂದಾಗ, ಇಲ್ಲ ನಿನ್ನೆ ರಾತ್ರಿ ನನಗೆ ಅವ್ರ ಔಷಧ ಕೊಟ್ರು ಅಂತ ಲಕ್ಷ್ಮಿ ಹೇಳ್ತಾಳೆ. ಆ ನಂತರ ಅವ್ರು ಇಲ್ಲಿಗೆ ಹೊರಟು ಬಂದ್ರು ಅಂತ ಮತ್ತೆ ಅಮಾತ್ಯರು ಹೇಳಿದಾಗ, ಅಷ್ಟು ರಾತ್ರಿಲಿ ಇಲ್ಲಿಗೆ ಯಾಕೆ ಹೊರಟು ಬಂದ್ರು? ನನಗೆ ಮೈಯಲ್ಲಿ ಚೆನ್ನಾಗಿರ್ಲಿಲ್ಲ, ನನ್ನನ್ನು ಕರ್ಕೊಂಡು ಬನ್ನಿ ಅಂತ ನಿಮ್ ಜೊತೆ ಹೇಳಿ ಹೋದ್ರ? ಅವರೇ ಯಾಕೆ ನನ್ನನ್ನು ಕರ್ಕೊಂಡು ಹೋಗ್ಲಿಲ್ಲ, ಅಥವಾ ಅಕ್ಕ ಬರ ಹೇಳಿ ಕಳಿಸಿದ್ರ ಅಂತ ಕೇಳ್ತಾಳೆ. ಅಚ್ಯುತರು ತಮಗ್ ತಾವೇ ಶಪಿಸ್ಕೊಂತಾರೆ, ದೇವಿಯವರು ಇಲ್ಲಿಗೆ ಬಂದಿದ್ರಿಂದ ನಮ್ಮ ಸಾಮ್ರಾಜ್ಯವೇ ಈಗ ಬದುಕಿಕೊಳ್ಬಹುದು, ಇಲ್ಲವಾದ್ರೆ ಹೊಯ್ಸಳ ರಾಜ್ಯಕ್ಕೆ ಕೊನೆ ದಿನ ಆಗುತ್ತೋ ಏನೋ ಇದು. ಪ್ರಭುಗಳು ಇನ್ನು ಬಾಳಬೇಕು ಅಂದ್ರೂ ಕೂಡ ತಮ್ಮ ಪುಣ್ಯ ಬಲ ಒಂದರಿಂದಲೇನೆ, ಈ ಆಸೆಯಿಂದಲೇ ತಮ್ಮನ್ನು ಇಲ್ಲಿ ಕರ್ಕೊಂಡ್ಬಂದಿದ್ದೀವಿ. ತಾವು ಈಗ ಈ ರಾಜ್ಯಕ್ಕೆ ತಾಯಿ, ವಯಸ್ಸಲ್ಲಿ ನಾನು ಮಾತ್ರ ಹಿರಿಯ, ನಿಮ್ಮ ದಿವ್ಯ ಚರಣಗಳಿಗೆ ಕೈ ಜೋಡಿಸಿ ಬೇಡ್ಕೊಳ್ತಾ ಇದ್ದೀನಿ. ಪ್ರಭುಗಳನ್ನ ನಾವು ಕಾಣೋವರೆಗೂ ದಯವಿಟ್ಟು ಯಾರನ್ನು ಯಾವ ಪ್ರಶ್ನೆನೂ ಯಾವ ವಿಷಯವನ್ನು ಕೇಳಬೇಡಿ. ಈಗ ನಾವೆಲ್ಲ ಒಂದು ಸಂಕಟ ಸಂದರ್ಭದಲ್ಲಿ ಸಿಕ್ಕ ಹೋಗಿದ್ದೀವಿ, ಭಗವಂತ ನಮ್ಮನ್ನು ಇವತ್ತು ಹೇಗಾದ್ರೂ ಕಾಪಾಡು ಅಂತ ಹೇಳಿ ಊರಿಂದ ಹೊರಟು ನಿಮಿಷ ಮೊದಲುಗೊಂಡು ಇನ್ನು ವಿಜಯನಾರಾಯಣನ ಸ್ಮರಣೆ ಮಾಡ್ತಲೇ ಬರ್ತಾ ಇದ್ದೀವಿ. ದೇವಿಯವರು ಅಧೈರ್ಯ ಪಡಬಾರ್ದು, ನಿಮ್ಮ ಸೌಭಾಗ್ಯ ಒಂದರಲ್ಲೇ ಈಗ ನಮಗೆ ಭರವಸೆ ಇರೋದು, ನಿಮ್ಮ ಪುಣ್ಯ ಒಂದೇ ನಮ್ಮನ್ನೆಲ್ಲ ಈಗ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಅಚ್ಯುತರು ಲಕ್ಷ್ಮೀ ದೇವಿಯ ಕಾಲನ್ನ ಮುಟ್ಟಿ ಆ ಕೈಯನ್ನ ಕಣ್ಣುಗಳಿಗೆ ಒತ್ಕೊಂತಾರೆ. ಆಗ ಲಕ್ಷ್ಮಿ ಕಾಲುಗಳನ್ನ ಸರ್ರಂತ ಹಿಂದೆ ಕೇಳ್ಕೊಳ್ತಾಳೆ. ಅಯ್ಯೋ, ಇದು ಕೂಡ್ದು ಅಣ್ಣ, ಇದು ಬಾರದು, ನೀವು ನನಗೆ ಅಣ್ಣನ ಹಾಗೆ ಅಂತ ಹೇಳ್ಬಿಟ್ಟು ಅಚ್ಯುತರ ಬಲಗೈಯನ್ನು ತನ್ನ ಕೈಗಳಿಂದ ಹಿಡಿದು ಕಣ್ಣಿಗೆ ಒತ್ಕೊಂತಾಳೆ, ತನ್ನ ತಲೆ ಮೇಲೆ ಇಟ್ಕೊಂತಾಳೆ. ಅಣ್ಣ ಅವರ ಮಾತಿಂದ ನನಗೆ ಬಹಳ ಭಯ ಆಗ್ತಾ ಇದೆ, ನನ್ನ ಬಾಯನ್ನ ಕಟ್ಬಿಟ್ಟಿದ್ದೀರಾ, ನಾನಿನ್ನು ಏನು ಏಕೆ ಅಂತ ಏನು ಕೇಳೋದಿಲ್ಲ, ಭಯ ನಿವಾರಕನಾದ ನರಸಿಂಹನನ್ನ ಧ್ಯಾನ ಮಾಡ್ತಾ ಮೌನವಾಗಿರ್ತೀನಿ, ಅಣ್ಣನವರಲ್ಲಿ ನನಗೆ ಪೂರ್ಣ ವಿಶ್ವಾಸವಿದೆ ಅಂತ ಹೇಳ್ತಾಳೆ ಲಕ್ಷ್ಮಿ.
ಅಚ್ಯುತರು ತಮ್ಮ ರಥದಲ್ಲಿ ಹೋಗಿ ಕೂತ್ಕೊಂತಾರೆ. ರಥಗಳೆರಡು ಸುಮಾರು 4 ಗಂಟೆ ಸಮೀಪಕ್ಕೆ ಶಿವಗಂಗೆಯನ್ನ ತಲುಪುತ್ತವೆ. ಆ ಹೊತ್ತಿಗೆ ಶಿವಗಂಗೆಯಲ್ಲಿ ನಾನಾ ತೆರದ ವಿಚಿತ್ರ ಸುದ್ದಿಗಳು ಹುಟ್ಟಿ ಹರಡಿರುತ್ತವೆ. ದನ ಕುರಿಗಳನ್ನ ಬೆಟ್ಟದ ಮೇಲೆ ಮೇಯ್ಸಕ್ಕೆ ಅಂತ ಅಟ್ಟಿ ಹೋಗ್ತಾ ಇದ್ದವರೇನೆ ಈ ಸುದ್ದಿಗಳನ್ನ ಮೊದಲು ಹೊತ್ತು ತಂದು ಬಿತ್ತಿರ್ತಾರೆ. ಈಗ ಈ ಸುದ್ದಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲೆಲ್ಲ ಹರಡಿರುತ್ತೆ. ಒಬ್ಬ ಹೇಳ್ತಾನೆ, ಆ ದಿನ ಪ್ರಾತಃ ಕಾಲ ಕಾಲ್ನಡೆಗಳನ್ನ ಬೆಟ್ಟದ ಮೇಲೆ ಮೇಯಿಸ್ಕೊಂಡು ಬರಕ್ಕೆ ಅಂತ ಹೋಗಿದ್ದವರು ಅರ್ಧ ಬೆಟ್ಟ ಹತ್ತಿದ್ವಿ, ಶಾಂತಲೇ ಓ ಶಾಂತಲೆ ಅನ್ನೋ ಕೂಗು ಪ್ರತಿಯೊಂದು ಬಂಡೆಯ ಬಿರುಕುಗಳಿಂದಲೂ ಬರ್ತಾ ಇದ್ದದನ್ನ ಅವ್ರು ಕೇಳಿರ್ತಾರೆ. ಶಾಂತಲೆ ಮಹಾರಾಣಿ ಮತ್ತು ಅವರ ತಮ್ಮ ಕುವರ ವಿಷ್ಣು ಹಿಂದಿನ ದಿನ ಆ ಬೆಟ್ಟದಲ್ಲಿ ದುರ್ಮರಣ ಹೊಂದಿದ ಸಂಗತಿ ಆ ಪ್ರಾಂತಕ್ಕೆಲ್ಲ ಗೊತ್ತೇ ಇರುತ್ತೆ. ಬೆಟ್ಟದ ತಪ್ಪಲ 4 ಕಡೆಯ ಗ್ರಾಮಗಳಿಂದ ಮೇವಿಗೋಸ್ಕರ ಬೆಟ್ಟದ ಮೇಲಕ್ಕೆ ದನಕರುಗಳನ್ನು ಅಟ್ಕೊಂಡು ಹೋದವ್ರಿಗೆ ಶಾಂತಲೆ ಓ ಶಾಂತಲೆ ಅನ್ನೋ ಕೂಗು ಪ್ರತಿಧ್ವನಿಗಳ ಜೊತೆಗೆ ಮೇಲಿಂದ ಮೇಲೆ ಕೇಳಿಸ್ತಾನೆ ಇರುತ್ತೆ. ಆ ಕೂಗು ಒಮ್ಮೆ ಹತ್ತಿರದಿಂದ ಬಂದ ಹಾಗೆ, ಒಮ್ಮೆ ದೂರದಿಂದ ಬಂದ ಹಾಗೆ, ಒಮ್ಮೆ ತೀರಾ ಪಕ್ಕದಲ್ಲೇ ಬಂದ ಹಾಗೂ ಕೇಳಿಸುತ್ತೆ. ಗಾಳಿ ಹೇಗೆ ಬೀಸಿ ಬಂದ್ರೆ ಹಾಗೆ ಅಲ್ಲಲ್ಲೇನೆ ಬಂಡೆಗಳ ಇರುಕುಗಳಲ್ಲಿ, ಬೋರೆಗಲ್ಲುಗಳು ಇರೋ ಕಡೆ ಪ್ರತಿಧ್ವನಿಗಳು ಹೇಳ್ತಾ ಇರುತ್ತವೆ. ಯಾರೋ ಒಬ್ಬರು ಅಥವಾ ಇಬ್ಬರ ಕಣ್ಣಿಗೆ ದೂರದಲ್ಲಿ ಬಿಳಿ ಬಟ್ಟೆಗಳನ್ನು ಉಟ್ಕೊಂಡಿದ್ದ ಎತ್ತರದ ಪುರುಷಾಕೃತಿ ಒಂದು ಏನನ್ನೋ ಕೈಗಳಲ್ಲಿ ಹೊತ್ಕೊಂಡು ಶಾಂತಲೆ ಓ ಶಾಂತಲೆ ಅಂತ ಕೂಗ್ತಾ ಬಂಡೆಯಿಂದ ಬಂಡೆಗೆ ಹೋಗ್ತಾ ಇದ್ದದನ್ನ ಕಂಡು ಬಂದಿರುತ್ತೆ. ಅವರುಗಳು ಅದನ್ನ ಕುವರ ವಿಷ್ಣುವಿನ ದೆವ್ವ ಇರಬಹುದು, ಅಕ್ಕನನ್ನ ಹುಡುಕೊಂತ ಬೆಟ್ಟದಲ್ಲಿ ಹೀಗೆ ಅಲ್ದಾಡ್ತಾ ಇದೆಯಾ ಅಂತ ಭಾವಿಸ್ಕೊಂತಾರೆ. ತಮ್ಮ ತಮ್ಮ ಮನಸ್ಸಿನ ಭಯ ಭಾವನೆಗಳನ್ನ ಇನ್ನಷ್ಟು ಪೋಷಿಸ್ಕೊಳ್ತಾರೆ. ಬೆಟ್ಟದ ಮೇಲೆ ದೆವ್ವ ಇದ್ರೆ ದೆವ್ವ ತಮ್ಮ ಕುತ್ತಿಗೆಗಳನ್ನ ಹಿಸುಕ ಕೊಂದು ಬಿಡುತ್ತೆ ಅನ್ನೋ ಭಯದಿಂದ ದನ ಕರುಗಳನ್ನ ಕೂಡಿಸ್ಕೊಂಡು ದಡದಡನೆ ಬೆಟ್ಟಗಳನ್ನ ಇಳಿದು ತಮ್ಮ ತಮ್ಮ ಗ್ರಾಮಗಳನ್ನ ಅವರು ಸೇರ್ಕೊಂಡಿರ್ತಾರೆ. ಜೊತೆಗೆ ಕುವರ ವಿಷ್ಣುವಿನ ದೆವ್ವ ತನ್ನ ಅಕ್ಕನನ್ನ ಹುಡುಕ್ತಾ ಬೆಟ್ಟದಲ್ಲಿ ಅಲಿತಾ ಇದೆ, ಇದನ್ನ ನಾವೆಲ್ಲ ಕಣ್ಣಾರೆ ಕಂಡ್ವಿ, ಭಯಪಟ್ಟು ಓಡ್ ಬಂದ್ವಿ ಅಂತ ಕೂಡ ಊರಲ್ಲೆಲ್ಲ ಸುದ್ದಿ ಹಬ್ಬಿಸ್ತಾರೆ. ಶಾಂತಲೆ ಓ ಶಾಂತಲೆ ಅನ್ನೋ ಕೂಗು ಮೇಲಿಂದ ಮೇಲೆ ನಮಗೂ ಕೇಳಿಸ್ತು ಅಂತ ಆ ಹಳ್ಳಿಗಳ ಜನರು ಕೂಡ ಒಪ್ಕೊಂತಾರೆ. ಶಿವಗಂಗೆ ಊರ್ನವರು ಕೂಡ ಆ ಕೂಗನ್ನ ಕೇಳಿರ್ತಾರೆ. ದೇವರ ದರ್ಶನಕ್ಕೆ ಅಂತ ಬೆಟ್ಟಕ್ಕೆ ಹೋಗಿದ್ದ ಜನರು ಕೂಡ ಆ ಕೂಗನ್ನ ಕೇಳಿರ್ತಾರೆ. ಹಾಗಾಗಿ ಎಲ್ಲರಿಗೂ ಸಹಜವಾಗಿಯೇ ಭಯ ಹುಟ್ಕೊಳ್ಳುತ್ತೆ. ಏಕೆಂದ್ರೆ ಕೂಗಿದ ವ್ಯಕ್ತಿ ಯಾರಿಗೂ ಕಾಣೋದಿಲ್ಲ, ಆದ್ರೆ ಧ್ವನಿ ಮತ್ತು ಪ್ರತಿಧ್ವನಿಗಳು ಅಲ್ಲಿ ಕೇಳಿ ಎಲ್ಲರಲ್ಲೂ ಭಯ ಹುಟ್ಟಿಸ್ತಾ ಇರುತ್ತೆ. ಶಿವಗಂಗೆಯನ್ನ ಸೇರಿದಾಗ ಈ ಸುದ್ದಿ ಅಚ್ಯುತರಿಗೆ ಮತ್ತು ಗೋವಿಂದರಿಗೂ ಕೂಡ ತಿಳಿಯುತ್ತೆ. ಆಗ ಅವ್ರ ಮನಸ್ಸಿಗೆ ಸ್ವಲ್ಪ ಸಮಾಧಾನನೂ ಆಗುತ್ತೆ. ಏಕೆಂದ್ರೆ ಇದು ತಮ್ಮ ಪ್ರಭುಗಳೇ ಇರಬಹುದು ಅಂತ ಅವ್ರಿಗನ್ಸುತ್ತೆ. ಈ ಸುದ್ದಿ ಲಕ್ಷ್ಮೀ ದೇವಿಗಾಗ್ಲಿ ಅಥವಾ ಅವರ ದಾಸಿಯರ ಕಿವಿಗಾಗ್ಲಿ ಬೀಳದಿರೋ ಹಾಗೆ ಅಮಾತ್ಯರು ನೋಡ್ಕೊಳ್ತಾರೆ.
ಇವರೆಲ್ಲ ಶಿವಗಂಗೆಗೆ ಬಂದದ್ದು ಊರಿನವರ ಊಹಾಪೋಹಗಳನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಆ ಕೂಗನ್ನ ನಾವು ಕೇಳಿದ್ವಿ ಅಂತ ಹೇಳಿದ ದನ ಕಾಯೋರನ್ನ ಅಚ್ಯುತ ಮತ್ತು ಗೋವಿಂದರು ಗುಟ್ಟಾಗಿ ಕರೆಸ್ಕೊಂಡು ವಿಶದವಾಗಿ ವಿಚಾರಿಸ್ತಾರೆ. ಎಲ್ಲಿ ಕೇಳಿದ್ರಿ? ಆಗ ನೀವೆಲ್ಲಿದ್ರಿ? ಆಗ ಎಷ್ಟು ಸಮಯ ಆಗಿತ್ತು? ಕೂಗು ಸ್ಪಷ್ಟವಾಗಿ ಕೇಳಿ ಬಂತ? ಎಷ್ಟು ಹೊತ್ತು ಹಾಗೆ ಕೇಳಿ ಬರ್ತಿತ್ತು? ಆ ರೂಪವನ್ನು ನೋಡಿದವ್ರು ಯಾರು? ಆ ಆಕಾರ ಕೂಗ್ತಾ ಇತ್ತ? ಅದು ಎಷ್ಟು ಎತ್ತರ ಇರಬಹುದು? ಯಾವ ಬಣ್ಣದ ಬಟ್ಟೆಗಳು ಹಾಕೊಂಡಿತ್ತು? ನಡೆದು ಹೋಗ್ತಿತ್ತ ಅಥವಾ ತೇಲಿ ಹೋಗ್ತಿತ್ತ? ಆ ಆಕಾರ ನಿಮ್ ಕಡೆ ನೋಡ್ತಾ ಅಂತೆಲ್ಲ ಪ್ರಶ್ನೆಗಳನ್ನ ಮಾಡ್ತಾರೆ. ಸಮಂಜಸ ಮತ್ತು ಅಸಮಂಜಸ ಉತ್ತರಗಳನ್ನೆಲ್ಲ ಕೇಳಿ ಅವರು ತೂಗಿ ನೋಡ್ತಾರೆ. ಅಚ್ಯುತರಿಗೆ ಮತ್ತು ಗೋವಿಂದರಿಗೆ ಇದು ಪ್ರಭುಗಳೇ ಇರಬೇಕು ಅಂತ ನಿರ್ಧಾರ ಆಗತ್ತೆ. ಮಧ್ಯಾಹ್ನ 2 ಗಂಟೆ ಆದ್ಮೇಲೆ ಆ ಕೂಗು ನಿಂತು ಹೋಯ್ತು, ಆಮೇಲೆ ಕೇಳಿ ಬರಲಿಲ್ಲ ಅಂತ ಜನಗಳು ಹೇಳೋದನ್ನ ಕೇಳಿ ಅವ್ರಿಗೆ ಭಯ ಆಗತ್ತೆ. ಅನಂತರ ಏನಾಯ್ತು, ಏನಾಗಿರಬಹುದು ಅನ್ನೋದು ಅವರ ಊಹೆಗೂ ನಿಲುಕದ್ದಾಗೋಗುತ್ತೆ. ರಾಜ್ಯದ ವಿಷಯದಲ್ಲಿ ಎಂತಹ ಕಠಿಣ ಸಮಸ್ಯೆ ಬಂದರೂ ಕೂಡ ಧೃತಿಗಡದೆ ಸೈರಣೆಯಿಂದ ವಿವೇಚನೆಯಿಂದ ತೊಡಕನ್ನು ಬಿಡಿಸ್ತಿದ್ದಂತಹ ಚತುರರಾದ ಅಮಾತ್ಯರಿಗೂ ಕೂಡ ಈಗ ಬುದ್ಧಿ ಓಡೋದಿಲ್ಲ. ಪ್ರಭುಗಳು ಏನಾದ್ರೋ ಏನೋ, ಬುದ್ಧಿ ಪಲ್ಲಟಿಸಿ ಹೋಯ್ತಾ? ಹಾಗಾಗಿದ್ರೆ ಏನ್ ಮಾಡೋದು? ಲಕ್ಷ್ಮೀ ದೇವಿಯನ್ನಾಗ್ಲಿ ನಮ್ಮನ್ನಾಗ್ಲಿ ಗುರುತಿಸದೆ ಹೋದ್ರೆ ಏನ್ ಗತಿ? ಪ್ರಭುಗಳು 2 ಗಂಟೆ ತನಕ ತಮ್ಮ ಪತ್ನಿ ಹೆಸರನ್ನ ಕೂಗ್ತಿದ್ದವರು ಆ ನಂತರ ಯಾಕೆ ಸುಮ್ಮನಾದ್ರು? ಏನಾಗಿರಬಹುದು? ಏನ್ ನಡೆದಿರಬಹುದು? ದೇವ್ರೇ, ಎಂತಹ ಸಂಕಟ ತಂದಿಟ್ಟಿಯಲ್ಲ, ಒಂದ್ರ ಮೇಲೆ ಒಂದು, ಇನ್ನೊಂದ್ರ ಮೇಲೆ ಮತ್ತೊಂದು, ಹೀಗೆ ಸಂಕಟಗಳು ಬರ್ತಾನೆ ಇದೆಯಲ್ಲ ಅಂತ ಅಮಾತ್ಯ ಬಹಳ ಭಯಕ್ಕೆ ಈಡಾಗ್ತಾರೆ. ಇನ್ನು ಏನಾದ್ರೆ ಏನು, ಒಂದು ಕೊನೆ ಅನ್ನೋದಿದ್ದೇ ಇರುತ್ತೆ, ಅದು ನಡೆದೇ ಹೋಗ್ಬಿಡ್ಲಿ. ಆಗ ಅಕ್ಕನನ್ನ ಕರ್ಕೊಂಡು ತಮ್ಮ ಬಂದ, ಈಗ ಈ ನಮ್ಮ ತಂಗಿಯನ್ನು ಕರ್ಕೊಂಡು ನಾವಿಬ್ರು ಬಂದಿದ್ದೀವಿ. ಗೋವಿಂದ್ರೆ, ಪ್ರಭುಗಳು ಇಲ್ಲದೆ ಹೋದ್ರೆ ಅಥವಾ ಇದ್ದು ಇನ್ನು ಇಲ್ಲದಂತೆ ಆಗಿದ್ರೆ ನಮ್ಮ ರುದ್ರಭೂಮಿನೂ ಇಲ್ಲೇ ಅನ್ಕೊಂಡ್ಬಿಡೋಣ. ಪರಮೇಶ್ವರ, ಎಲ್ಲ ನಿನ್ನ ಇಚ್ಛೆ ಹಾಗೆ ನಡೆದು ಹೋಗ್ಲಪ್ಪ ಅಂದ್ಬಿಟ್ಟು ಅಚ್ಯುತರು ತತ್ಕ್ಷಣವೇ ಒಂದು ಮರದ ತೊಟ್ಟಿಲನ್ನ ಮತ್ತು ಅದನ್ನ ಹೊರಕ್ಕೆ ಬೋಯಿಗಳನ್ನ ಕರೆಸ್ತಾರೆ. ಲಕ್ಷ್ಮೀ ದೇವಿಯನ್ನ ಬಹಳ ಒತ್ತಾಯಪಡಿಸಿ ತೊಟ್ಟಿಲಲ್ಲಿ ಕೂಡಿಸ್ತಾರೆ. ಬೋಯಿಗಳು ತೊಟ್ಟಿಲನ್ನ ಹೊತ್ತು ನಡೀತಾರೆ. ಸಂಗಡ ದಾಸಿಯರಿಬ್ಬರು ಕೂಡ ನಡೀತಾರೆ. ಅವ್ರ ಹಿಂದೆನೆ ಅಚ್ಯುತರು, ಗೋವಿಂದರು, ಹೆಗ್ಗಡೆಗಳು, ನಗರ ರಕ್ಷಕರು, ಒಬ್ಬಿಬ್ಬರು ಪುರಪ್ರಮುಖರು ಕೂಡ ಬೆಟ್ಟವನ್ನ ಹತ್ತುತ್ತಾರೆ. ಬೆಟ್ಟವನ್ನ ಹತ್ತಿ ಎಲ್ಲಿ ಅಂತ ಹುಡುಕೋದು? ಈ ಪ್ರಶ್ನೆ ಈಗ ಅಚ್ಯುತರಿಗೆ ಉಂಟಾಗೋದಿಲ್ಲ. ಬೆಟ್ಟದ ಕೋಡಿಗೆ ಹತ್ತಿ ಪ್ರಭುಗಳನ್ನ ಕರ್ಕೊಂಡು ಹೋಗೋದು, ಕರೆದು ಕೂಗೋದು ಅವ್ರನ್ನ. ಲಕ್ಷ್ಮೀದೇವಿಯ ಪುಣ್ಯದಿಂದ ಉತ್ತರ ಬಂದ್ರೆ ಆ ಕಡೆಗೆ ಹೋಗಿ ಹುಡುಕೋದು. ಫಲಕಾರಿ ಆಗದೆ ಇದ್ರೆ ಊರಿಂದ 100-200 ಜನರನ್ನ ಕರೆಯಿಸಿ ಪಂಜುಗಳನ್ನ ಕೊಟ್ಟು ಬೆಟ್ಟದಲ್ಲಿರುವ ಇರುಕು ಬಿರುಕು ಒಂದು ಬಿಡದೆ ಬೆಟ್ಟವನ್ನೆಲ್ಲ ಶೋಧನೆ ಮಾಡೋದು. ಇಷ್ಟರ ಮೇಲೆ ದೈವೇಚ್ಛೆ, ನಮ್ಮೆಲ್ಲರಿಗೂ ಭೃಗುಪ್ರತನವೇ ಬ್ರಹ್ಮಾರ್ಪಣ ಅಂತ ಮನಸ್ಸನ್ನ ಗಟ್ಟಿ ಮಾಡ್ಕೋತಾರೆ.
ಹೀಗೆ ಬೆಟ್ಟದ ತುದಿಯನ್ನ ಮುಟ್ತಾ ಇರ್ಬೇಕಾದ್ರೆ ಸಂಜೆ ಸುಮಾರು 6 ಗಂಟೆ ಸಮಯ ಆಗ್ತಾ ಬರುತ್ತೆ. ಲಕ್ಷ್ಮೀ ದೇವಿಯು ದಾಸಿಯರು ಬೆಟ್ಟದ ಕಾವಿಗೆ ಬಿಸಿಲಿನ ಜಗಳಕ್ಕೆ ಬಾಡಿ ಹೋಗಿರ್ತಾರೆ. ಆಗ ಹೆಗ್ಗಡೆಯವರು ನಿಧಾನವಾಗಿ ಹೇಳ್ತಾರೆ, ಮಹಾರಾಣಿಯವರು ಅಪಘಾತ ಹೊಂದಿದ್ದು ಈ ಕಡೆಯಲ್ಲಿ ಅಂತ ಮೆಲ್ಲನೆ ಅಚ್ಯುತರ ಕಿವಿಯಲ್ಲಿ ಉಸುರ್ತಾರೆ. ಕೋಡುಗೊಲ್ಲು ಬಸವನ ಕಡೆಗೆ ಕೈ ಮಾಡಿ ತೋರಿಸ್ತಾರೆ. ಅಚ್ಯುತರಿಗೆ ಮೊದಲು ಆ ಕಡೆ ನೋಡೋಣ ಅಂತ ಮನಸ್ಸಾಗತ್ತೆ. ನಡೀರಿ ಅಂತ ಹೆಗ್ಗಡೆಗಳನ್ನ ಮುಂದಿಟ್ಕೊಂಡು ಎಲ್ಲರೂ ಅನುಸರಿಸಿ ಹೋಗ್ತಾರೆ. ಕೋಡುಗಲ್ಲು ಬಸವ ಇರೋ ಸ್ಥಳವನ್ನ ಸೇರ್ತಾರೆ. ಲಕ್ಷ್ಮೀದೇವಿ ತುಟಿಪಿಟಕ್ಕನ್ನದೆ ಕಣ್ಣು ಮುಚ್ಚಿ ಸ್ಥಿರ ಮನಸ್ಸಿನ ನರಸಿಂಹನ ಧ್ಯಾನದಲ್ಲಿ ಇರ್ತಾಳೆ. ದಾಸಿಯರಿಗೆ ಮಾತ್ರ ಮನಸ್ಸಲ್ಲಿ ಏನೋ ಸಂಶಯ, ಏನೇನೋ ಭೀತಿ ಇದ್ರೂ ಕೂಡ ಅವರು ಮೌನವಾಗಿರ್ತಾರೆ. ಹೆಗ್ಗಡೆಗಳು ಅಚ್ಯುತರ ಜೊತೆಯಲ್ಲೇ ಸುತ್ತ ಸುಳಿದು ನೋಡ್ತಾರೆ. ಅಚ್ಯುತರಿಗೆ ಆಗೋ ಅದೇ ಸ್ಥಳ ಅಂತ ಮೆಲ್ಲಗೆ ಹೇಳ್ತಾರೆ. ಹೆಗ್ಗಡೆಗಳು ಕೈ ನೀಡಿ ತೋರಿಸಿದ ಸ್ಥಳವನ್ನು ಅಚ್ಯುತರು ಚೆನ್ನಾಗಿ ದೃಷ್ಟಿಯನ್ನು ಪಸರಿಸಿ ನೋಡ್ತಾರೆ. ಯಾರೋ ನಿಂತಿರೋ ಹಾಗೆ ಕಾಣ್ತಾ ಇದೆ ಅಲ್ವಾ ಅಂತ ಅನ್ಸುತ್ತೆ. ಗೋವಿಂದ್ರನ್ನ ಕರೀತಾರೆ. ಅಲ್ಲಿ ಯಾರೋ ನಿಂತಿರೋ ಹಾಗೆ ಕಾಣುತ್ತಲ್ವಾ ಅಂದಾಗ ಗೋವಿಂದ್ರು ಹೌದು, ಯಾರೋ ನಿಂತಿರೋ ಹಾಗೆ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಒಂದೆರಡು ನಿಮಿಷ ಹಾಗೆ ನೋಡ್ತಿದ್ರು ಕೂಡ ಆ ವ್ಯಕ್ತಿ ತಾನು ನಿಂತಿದ್ದ ಸ್ಥಳದಿಂದ ಕದಲೋದಿಲ್ಲ. ಅಚ್ಯುತರಿಗೆ ಹೇ ಭಗವಂತ, ಇವರು ಪ್ರಭುಗಳಿರಬಹುದಾ ಅನ್ನೋ ಒಂದು ದೂರದ ಆಸೆ ತಲೆ ತೋರುತ್ತೆ. ಅಷ್ಟು ಹೊತ್ತು ಆ ವ್ಯಕ್ತಿ ಕದಲದೆ ನಿಂತಿರೋದನ್ನ ನೋಡಿ ಹೆಗ್ಗಡೆಗಳು ಗಟ್ಟಿಯಾಗಿ, ಹೋ, ಯಾರದು ನಿಂತಿರೋರು ಅಂತ ಕೂಗ್ತಾರೆ. ಅಚ್ಯುತರು ತಕ್ಷಣ ಹೆಗ್ಗಡೆಗಳ ಬಾಯಿನ ತಮ್ಮ ಕೈಯಿಂದ ಮುಚ್ತಾರೆ. ಕೂಗಬೇಡಿ, ಸದ್ಯ ನಾವು ಹುಡುಕ್ತಾ ಇರೋ ದೈವ ಅವರೇ ಇರಬಹುದು, ನಡೀರಿ ಸ್ವಲ್ಪ ಹತ್ತಿರದಿಂದ ನೋಡೋಣ, ಆ ಕಡೆ ಹೋಗೋಕೆ ಬೇರೆ ದಾರಿ ಇದೆಯಾ ಅಂತ ಆತುರದಿಂದ ಕೇಳ್ತಾರೆ. ಅಲ್ಲಿಗೆ ಹೋಗೋಕೆ ಸರಿಯಾದ ಮಾರ್ಗನೂ ಇರೋದಿಲ್ಲ. ಹೆಗ್ಗಡೆಗಳ ಅನುಭವದ ಮೇಲೆ ನಿಧಾನವಾಗಿ ದಾರಿ ಮಾಡ್ಕೊಳ್ತಾ ನಡೀತಾರೆ. ತೊಟ್ಟಿಲನ್ನ ಹೊತ್ತಿದ್ದ ಬೋಯಿಗಳಿಗೆ ಬಹಳ ಕಷ್ಟ ಅನ್ಸುತ್ತೆ. ಲಕ್ಷ್ಮೀದೇವಿ ಯಾವುದೋ ಮಹಾ ಆಪತ್ತಿನಲ್ಲಿ ಇದ್ದೇನೆ ಅಂತ ಅನ್ಕೊಂಡು ತಲೆ ಬಗ್ಗಿಸ್ಕೊಂಡು ಕಣ್ಣು ಮುಚ್ಕೊಂಡು ನರಸಿಂಹನ ನಾಮಸ್ಮರಣೆಯಲ್ಲೇನೆ ನಿರತಳಾಗಿರ್ತಾಳೆ. ಈ ಕಡೆ ಪ್ರಾತಃ ಕಾಲದಿಂದ ಪತ್ನಿಯ ಕಳೆ ಬರವನ್ನ ಎದೆಗೆ ಕಟ್ಕೊಂಡು ಶಾಂತಲೇ ಓ ಶಾಂತಲೇ ಅಂತ ಹೆಜ್ಜೆ ಹೆಜ್ಜೆಗೂ ಕೂಗ್ತಾ ಮೈಕೈ ನೋವುಗಳಿಗಿಂತ ಹೃದಯದ ಕಾತರ ನೂರ್ಮಡಿಯಾಗಿ ಆ ಚೈತ್ರ ಮಾಸದ ಮಧ್ಯಾಹ್ನದಲ್ಲಿ ಮೇಲೆ ಬೆಂಕಿ, ಕೆಳಗೆ ಬೆಂಕಿ, ಹೃದಯದಲ್ಲಿ ಮಹಾ ಬೆಂಕಿ, ಈ ಮೂರು ಬೆಂಕಿಗಳ ನಡುವೆ ಬೆಂದು ಬೆಂಡಾಗಿ ಬೆಟ್ಟದ ಬಹುಭಾಗವನ್ನೆಲ್ಲ ಅಲೆದಾಡಿ ಉಟ್ಟ ತೊಟ್ಟ ಬಟ್ಟೆಗಳು ಹರಿದು ಹೋಗಿ ಮೈಯಲ್ಲಿ ಹಲವಾರು ಗಾಯಗಳು ಆಗಿ ಮುಖ ಸುಟ್ಟ ಹಣ್ಣಿನಂತಾಗಿ ಮುಂದಕ್ಕೆ ಹೆಜ್ಜೆ ಇಡಕ್ಕೂ ಸಹ ಶಕ್ತಿ ಇಲ್ಲದೆ ಪ್ರಭುಗಳು ಒಂದು ಕಡೆ ಸರ್ವ ಚೈತನ್ಯವೂ ಉಡುಗಿ ನಿಂತು ಬಿಟ್ಟಿರ್ತಾರೆ. ಪ್ರಭುಗಳು ಈಗ ಗುರುತು ಸಿಗದಷ್ಟು ವಿಕಾರವಾಗಿರ್ತಾರೆ. ಮಧ್ಯಾಹ್ನಾತ್ಪರ 5 ಹೋರೆ ಸಮಯಕ್ಕೆ ಆ ಸ್ಥಳಕ್ಕೆ ಬಂದವರು ಅಲ್ಲಿಂದ ಮುಂದಕ್ಕೆ ಕದಲಾಗಕ್ಕೆ ಆಗದೆ ನಿಂತ್ಕೊಂಡ್ಬಿಡ್ತಾರೆ. ಅಲ್ಲಿಗೆ ಕಾಲು ಕಟ್ಟಿ ಹೋದಂತೆ ಅನುಭವ ಆಗತ್ತೆ. ಭಾರವನ್ನ ಇನ್ನು ಹೊತ್ತು ನಿಂತಿರಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಕುತ್ತಿಗೆಗೆ ಕಟ್ಟಿಕೊಂಡಿದ್ದ ಜೋಳಿಗೆಯನ್ನು ಬಿಚ್ಚುತ್ತಾರೆ. ಕಳೆ ಬರುವನ್ನ ನೆಲದ ಮೇಲೆ ತಮ್ಮ ಮುಂದೆ ಇಟ್ಕೊಳ್ತಾರೆ.
ಶಾಂತಲಾ ಯಾವ ಸ್ಥಳದಲ್ಲಿ ಬಿದ್ದು ಪ್ರಾಣ ಬಿಟ್ಟಿರ್ತಾಳೋ ಅದೇ ಸ್ಥಳಕ್ಕೆ ಈಗ ಆಕೆ ಕಳೇಬರ ಬಂದಿರುತ್ತೆ. ಯಾವುದೋ ಒಂದು ಅವ್ಯಕ್ತವಾದ ಶಕ್ತಿನೇ ಪ್ರಭುಗಳನ್ನ ಆ ಸ್ಥಳಕ್ಕೆ ಕರೆದುಕೊಂಡು ಬಂದಿರುತ್ತೆ. ಆಗ ಅವರು ಯೋಚನೆ ಮಾಡ್ತಾರೆ, ನಮ್ಮ ಹೃದಯದ ಕರೆ ತಮ್ಮ ದೇವಿಗೆ ಮುಟ್ಟಲಿಲ್ಲ, ವಿಜಯನಾರಾಯಣನಿಗೂ ಕೂಡ ಮುಟ್ಲಿಲ್ಲ. ಇಹ ಜನ್ಮದಲ್ಲಿ ಇನ್ನು ತಮಗೆ ಶಾಂತಲೆ ಇಲ್ಲ ಅಂತ ಪ್ರಭುಗಳು ಈಗ ದೃಢಪಟ್ಕೊಂತಾರೆ, ನಿರಾಶರಾಗ್ತಾರೆ. ಮನಸ್ಸು ತೊಟ್ಟಿದ್ದ ಮೌಢ್ಯ ಹಠ ಕಳಚಿ ಹೋಗುತ್ತೆ. ನಿಜವಾಗಿ ನಿಜವಾಗಿ ಯೋಚನೆ ಮಾಡಿದ್ರೆ ಈ ಭೂಮಿ ಮೇಲೆ ಮಾನವನ ಬದುಕೆ ಒಂದು ಘೋರ, ಒಂದು ಮಿಥ್ಯ. ಇದರ ಸಮಾಧಾನಕ್ಕೋಸ್ಕರನೇ ಪ್ರಪಂಚದಲ್ಲಿರೋ ನಾನಾ ಮತಗಳು, ಪಂಥಗಳು, ಉಪದೇಶಕರು, ಆಚಾರ್ಯರು ಹುಟ್ಟಿರ್ಬೇಕು ಅಂತ ಪ್ರಭುಗಳು ಅನ್ಕೊಳ್ತಾರೆ. ಒಂದ್ಸಲ ಕತ್ತೆತ್ತಿ ಪಶ್ಚಿಮ ದಿಕ್ಕಿನ ಕಡೆ ಕೆಳಗಡೆ ಇಳಿತಿದ್ದ ಸೂರ್ಯನನ್ನ ನೋಡ್ತಾರೆ, ಕೈ ಮುಗಿತಾರೆ. ಭಗವನ್, ನಾನು ಮಹಾಪಾಪಿ ಇರ್ಬೇಕು, ಆದ್ರಿಂದಲೇ ಇಷ್ಟು ಘೋರ ದುಃಖವನ್ನ ಅನುಭವಿಸ್ತಾ ಇದ್ದೀನಿ. ನನ್ನ ಶಾಂತಲೆಯ ಆತ್ಮ ಇಲ್ಲೇ ಎಲ್ಲೋ ಇರಬೇಕು, ಇಲ್ದಿದ್ರೆ ವಿಧಿ ನನ್ನನ್ನು ಇಲ್ಲಿ ಎಳ್ಕೊಂಡು ಬರ್ತಾ ಇರ್ಲಿಲ್ಲ. ಪ್ರತ್ಯಕ್ಷ ದೈವನೇ, ನಿನ್ನ ಬೆಳಕು ಪಶ್ಚಿಮ ಆಕಾಶದಲ್ಲಿ ಕಾಣದೆ ಹೋಗೋಕ್ಕೆ ಮುಂಚೆ ನನ್ನನ್ನು ನನ್ನ ಶಾಂತಲೆ ಜೊತೆ ಸೇರಿಸ್ಬಿಡು. ಇಂದಿನ ನಿನ್ನ ಕೊನೆ ಕಿರಣಗಳ ಜೊತೆಗೆ ನನ್ನ ಕೊನೆ ಉಸಿರು ಕೂಡ ಉಡುಗ್ಬಿಡ್ಲಿ. ನನ್ನ ಅಂತ್ಯವನ್ನು ನನ್ನ ಕುವರನ ಅಂತ್ಯದ ಹಾಗೆ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಈ ಭೂಮಿ ಆಕಾಶಗಳಿಗೂ ಸಮಸ್ತ ಭೂತಗಳಿಗೂ ಸರ್ವ ದೇವರುಗಳಿಗೂ ಕೂಡ ಇದೇ ನನ್ನ ಕೊನೆ ನಮಸ್ಕಾರ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಕೈಗಳನ್ನ ಜೋಡಿಸಿ ಸೂರ್ಯ ಮುಳುಗೋದನ್ನ ಕಾಯ್ತಾ ತಮ್ಮ ಮನದನ್ನೆಯ ನೆನಪು ಮಾಡ್ಕೊಳ್ತಾ ನಿಂತ್ಕೊಂಡ್ಬಿಡ್ತಾರೆ. ಸೂರ್ಯಬಿಂಬ ಮುಳುಗಕ್ಕೆ ಇನ್ನು ಬಹಳ ಹೊತ್ತು ಇರೋದಿಲ್ಲ. ಪಶ್ಚಿಮದ ಆಕಾಶ ಆಗ್ಲೇ ಕಿತ್ತಳೆ ಬಣ್ಣ ತಾಳಿರುತ್ತೆ. ಅಂದಿನ ಸೂರ್ಯಾಸ್ತಮಯದ ಜೊತೆಗೇನೆ ಹೊಯ್ಸಳರ ಸಾಮ್ರಾಜ್ಯನೂ ಕೂಡ ಅಸ್ತಮಿಸೋದ್ರಲ್ಲಿರುತ್ತೆ. ಆಗ ಅಚ್ಯುತ ಅಮಾತ್ಯರು ಹೆಗ್ಗಡೆಯವರನ್ನು ಮತ್ತು ಇತರ ದಾಸಿಯರನ್ನ ದೂರದಲ್ಲಿ ನಿಲ್ಲಿಸಿ ಲಕ್ಷ್ಮೀ ದೇವಿಯನ್ನ ತೊಟ್ಟಿಲಿಂದ ಇಳಿಸಿ ನಿಧಾನವಾಗಿ ನಡೆಸ್ಕೊಂಡು ಗೋವಿಂದರ ಜೊತೆಗೆ ಆ ಅಚಲಿತ ವ್ಯಕ್ತಿ ನಿಂತಿದ್ದ ಕಡೆಗೆ ಹೋಗ್ತಾರೆ. ಅಚ್ಯುತರಿಗೆ ಆ ವ್ಯಕ್ತಿ ತಮ್ಮ ಪ್ರಭುಗಳೇ ಇರಬೇಕು ಅನ್ನೋ ನಂಬಿಕೆ ಹುಟ್ಟುತ್ತೆ. ಆ ವ್ಯಕ್ತಿ ಇನ್ನೂ ಕದಲದೆ ಅಲ್ಲೇ ನಿಂತಿರುತ್ತೆ. ಅಚ್ಯುತರು ಮತ್ತು ಗೋವಿಂದರು ಲಕ್ಷ್ಮೀ ದೇವಿಯರು ಈಗ ಆ ವ್ಯಕ್ತಿಗೆ ಸುಮಾರು 50 ಮಾರುಗಳ ಅಂತರದಲ್ಲಿರ್ತಾರೆ. ಅಚ್ಯುತರು ನಿಂತು ನೋಡ್ತಾರೆ. ಅದೇ ಆಕಾರ, ಅದೇ ನಿಲುವು. ಕುತ್ತಿಗೆಯಲ್ಲಿ ಅವರು ಧರಿಸಿದ್ದಂತಹ ನವರತ್ನ ಮಾಲಿಗೆ ಸೂರ್ಯನ ಕೊನೆ ಕಿರಣಗಳನ್ನ ಪ್ರತಿಫಲಿಸ್ತಿರುತ್ತೆ. ಇದು ಪ್ರಭುಗಳು ಅಂತ ಅಚ್ಯುತರಿಗೆ ದೃಢವಾಗುತ್ತೆ. ಸಂತೋಷದಿಂದ ನಡುಗ್ತಿದ್ದ ತಗ್ಗಿನ ಧ್ವನಿಯಲ್ಲಿ, ಗೋವಿಂದ, ಇದು ನಮ್ಮ ಪ್ರಭುಗಳು ಜೀವಂತರಾಗಿದ್ದಾರೆ, ನಾರಾಯಣ ನಿನಗೆ ನಮ್ಮ ಕೋಟಿ ನಮಸ್ಕಾರಗಳು ಅಂತೇಳಿ ಹೇಳ್ತಾರೆ. ಪ್ರಭುಗಳ ಮುಂದೆ ಮೂಟೆ ಹಾಗಿದ್ದ ಶಾಂತಲಾದೇವಿಯ ಕಳೇಬರ ಇರುತ್ತೆ. ಪ್ರಭುಗಳು ತಲೆ ಮೇಲೆ ಕೈಗಳನ್ನ ಜೋಡಿಸ್ಕೊಂಡು ಮುಕ್ಕಾಲು ಮುಳುಗಿದ್ದ ಸೂರ್ಯನಿಗೆ ತಮ್ಮ ಅಂತ್ಯ ನಮಸ್ಕಾರವನ್ನ ಮಾಡ್ತಾ ಇರ್ತಾರೆ. ಅವರ ಮನಸ್ಸು, ಅವರ ದೃಷ್ಟಿ ಆಗ ಸೂರ್ಯಬಿಂಬದಲ್ಲಿ ನೆಟ್ಟು ಹೋಗಿರುತ್ತೆ. ಅವರ ಬಾಹ್ಯೇಂದ್ರಿಯಗಳೆಲ್ಲ ಸುಪ್ತ ಸ್ಥಿತಿಯಲ್ಲಿರುತ್ತೆ. ಅಚ್ಯುತರು ಹೇಳಿದ ಮಾತಿಗೆ ಲಕ್ಷ್ಮಿ ಕಕ್ಕಾಬಿಕ್ಕಿ ಆಗ್ತಾಳೆ. ಆಕೆ ಪ್ರಭುಗಳು ನಿಂತಿರೋದನ್ನ ಒಂದೆರಡು ನಿಮಿಷ ಕಾಲ ಅದೇ ಸ್ಥಳದಲ್ಲಿ ನಿಂತು ಚೆನ್ನಾಗಿ ನೋಡ್ತಾಳೆ. ಆಕೆಗೆ ಅಷ್ಟೊತ್ತಿಗೆ ಪೂರ್ಣ ಪ್ರಜ್ಞೆ ಬಂದಿರುತ್ತೆ. ಅವ್ರ ಕಾಲುಗಳ ಹತ್ರ ಇದ್ದ ಮೂಟೆ ಏನು ಅಂತ ಲಕ್ಷ್ಮಿಗೆ ಅರ್ಥ ಆಗೋದಿಲ್ಲ. ಏನೋ ಅನರ್ಥ ಆಗಿದೆ. ಪ್ರಭುಗಳು ಯಾಕೆ ಹೀಗಿದ್ದಾರೆ? ಅವ್ರಿಗೇನಾಯ್ತು? ಹುಚ್ಚರ ಹಾಗೆ ಇದ್ದಾರಲ್ಲ, ಇಲ್ಲಿಗೆ ಯಾಕೆ ಬಂದ್ರವರು? ಕೆಳಗೆ ಬಿದ್ದಿರೋ ಈ ಮೂಟೆ ಏನು? ಹೀಗೆ ಯಾರಿಗೆ ಕೈ ಜೋಡಿಸ್ಕೊಂಡು ದಿಕ್ಕನ್ನು ಯಾಕೆ ನೋಡ್ತಾ ಇದ್ದಾರೆ? ಅಚ್ಯುತರು ಗೋವಿಂದರು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರು? ಈ ತರ ನಾನಾ ಯೋಚನೆಗಳು, ಭಯಗಳು, ಸಂಶಯಗಳು ಲಕ್ಷ್ಮಿಯ ಮನಸ್ಸಿನಲ್ಲಿ ಆ ಕ್ಷಣ ಮೂಡುತ್ತವೆ. ಈ ವಿಚಿತ್ರ ಪರಿಸ್ಥಿತಿ ಲಕ್ಷ್ಮಿಯ ಹೃದಯದಲ್ಲಿ ಭಯವನ್ನ ದುಃಖವನ್ನ ಒಟ್ಟಿಗೆ ಒಡ್ಡುತ್ತೆ. ತಕ್ಷಣ ಆಕೆ ಕಣ್ಣೀರಿಡ್ತಾಳೆ. ಒಂದು ಬಾರಿ ಗಟ್ಟಿಯಾಗಿ ಚೀರೋಕ್ಕೆ ಅಂತ ಹೋಗ್ತಾಳೆ. ಭಯ, ಸಂಶಯಗಳು ಆಕೆ ಗಂಟಲನ್ನ ಒತ್ತಿ ಹಿಡಿಯುತ್ತವೆ. ಹೊರಟ ಧ್ವನಿ ಬಹಳ ಸಂಕಟಕರವಾಗಿರುತ್ತೆ. ಆಗ ಏನ್ ಮಾಡೋದು ಅಂತ ಆಕೆಗೆ ತೋರೋದಿಲ್ಲ. ಬಿಲ್ಲಿನಿಂದ ಎಸೆಯಲ್ಪಟ್ಟ ಬಾಣದ ಹಾಗೆ 40 ಮಾರು ದೂರವನ್ನ ಒಂದೇ ಉಸಿರಲ್ಲಿ ಅತಿಕ್ರಮಿಸ್ತಾಳೆ. ಪ್ರಭುಗಳಿಗೆ 10 ಮಾರು ದೂರದಲ್ಲಿ ಬಂದು ನಿಂತ್ಕೊಂತಾಳೆ ಲಕ್ಷ್ಮಿ. ಲಕ್ಷ್ಮಿ ಹಾಗೆ ಮಾಡಬಹುದು ಅಂತ ಅಚ್ಯುತರು ಭಾವಿಸಿರೋದಿಲ್ಲ. ಆಕೆಯನ್ನ ತಡೆಯೋಕೆ ಕೈ ಹಿಡಿಯೋಷ್ಟರಲ್ಲಿ ಲಕ್ಷ್ಮಿ ಪ್ರಭುಗಳ ಹತ್ರ ಹೊರಟೋಗಿರ್ತಾಳೆ. ಮಿಂಚಿನ ಬಳ್ಳಿಯನ್ನು ಹಿಡಿಯೋಕ್ಕೆ ಎಷ್ಟು ನಿಷ್ಫಲ ಪ್ರಯತ್ನ ಆಗುತ್ತೋ ಆ ಥರ ಅಚ್ಯುತರ ಪ್ರಯತ್ನ ಕೂಡ ನಿಷ್ಫಲ ಆಗತ್ತೆ. ಆಗ ತಾವು ಹಿಂದೆ ಓಡಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಯಾವುದೋ ಅವ್ಯಕ್ತ ಶಕ್ತಿಯಾಗ ಅವರನ್ನ ಹಿಡಿದು ನಿಲ್ಲಿಸಿದ ಹಾಗಾಗತ್ತೆ, ಬಲವಾಗಿ ಹಿಡಿದು ಎಳೆದ ಹಾಗಾಗತ್ತೆ. ಗೋವಿಂದ್ರನ್ನ ಹಿಡ್ಕೊಂಡು ಅಚ್ಯುತರು ನಡುಗ್ತಾ ನಿಂತ್ಕೊಂಡ್ಬಿಡ್ತಾರೆ. ಇಷ್ಟೆಲ್ಲ ತಮ್ಮ ಮುಂದೆ ನಡೀತಾ ಇದ್ರು ಕೂಡ ಇನ್ನೇನು ಮುಳುಗಿರೋ ಸೂರ್ಯಬಿಂಬದಲ್ಲಿ ನೆಷ್ಟ ದೃಷ್ಟಿಯನ್ನಿಟ್ಟ ಪ್ರಭುಗಳು ಹಿಂದೆ ಇದ್ದ ಹಾಗೆ ಅಚಲರಾಗಿ ನಿಂತಿರ್ತಾರೆ. ಅವರ ಚಿತ್ತವೃತ್ತಿಗಳು ದೃಷ್ಟಿಯಲ್ಲಿ ಕೇಂದ್ರೀಕರಿಸಿ ಹೋಗಿರುತ್ತವೆ. ಲಕ್ಷ್ಮಿ ಅಶ್ರುಪೂರಿತ ನಯನಗಳಿಂದ ಪ್ರಭುಗಳನ್ನ ಅಪಾದಮಸ್ತಕ ಚೆನ್ನಾಗಿ ನೋಡ್ತಾಳೆ. ಕೆಳಗೆ ಮೂಟೆ ಹಾಗೆ ಬಿದ್ದಿದ್ದ ಕಳೇಬರ ಕಾಣುತ್ತೆ. ಕಳೇಬರದ ತಲೆಯನ್ನ, ಮುಖಗಳನ್ನ ನೋಡ್ತಾಳೆ. ಅಕ್ಕನ ತಲೆಕೂದಲು, ಅಕ್ಕನ ಕರುಣಾವಸಂತ, ಸಂಶಯ ಇಲ್ಲ, ಇದು ಅಕ್ಕನೇ ಸರಿ. ಎದುರಿಗೆ ಈ ವಿಕಾರ ರೂಪದಲ್ಲಿ ನಿಂತಿರೋದು ತನ್ನ ಸ್ವಾಮಿನೇ ಅಂತ ಲಕ್ಷ್ಮಿಗೆ ಅರ್ಥ ಆಗತ್ತೆ. ಏನಾಯ್ತು, ಏನಾಗಿರಬಹುದು, ಹೀಗ್ಯಾಕೆ? ಈ ವಿಷಯಗಳು ಆಕೆ ಮನಸ್ಸಿಗೆ ತಕ್ಷಣ ಹೊಳೆಯುತ್ತವೆ. ಅಷ್ಟೇ ಬೇಗನೆ ವಿಷಯಗಳು ಕೂಡ ಪರಿಷ್ಕಾರವಾಗತ್ತೆ. ಅಯ್ಯೋ, ಈ ಮಹಾಪುರುಷರು ಹೀಗಾದ್ರಲ್ಲ, ಇವ್ರ ಮನಸ್ಸಿನಲ್ಲಿ ಇಷ್ಟೊಂದು ಅಗಾಧ ಪ್ರೇಮವನ್ನ ಬಿಟ್ಟು ನೆಟ್ಟು ನನ್ನ ಅಕ್ಕ ಹೊರಟು ಹೋದ್ಲಲ್ಲ. ಅಕ್ಕ, ನೀನೆಷ್ಟು ದೊಡ್ಡವಳು, ನಿನ್ನ ಪ್ರೇಮ ವಿಶ್ವಾಸಗಳು ಎಷ್ಟು ದೊಡ್ಡವು, ಎಂಥ ಮಹಾನುಭಾವೆ ನೀನು. ಪ್ರಭುಗಳು ಈ ದುಃಖವನ್ನ, ಈ ಸ್ಥಿತಿಯನ್ನ ನನ್ನ ಕೈಲಿ ನೋಡೋಕ್ಕೆ ಸಾಧ್ಯ ಇಲ್ಲ. ನಾನೀಗ ಏನ್ ಮಾಡ್ಲಿ ಅಕ್ಕ, ನೀನೀಗ್ಲೇ ಬಂದು ಇವ್ರನ್ನ ಉಳಿಸು, ನಿನ್ನನ್ನ ಬೇಡ್ಕೋತಾ ಇದ್ದೀನಿ, ಬಾ ನನ್ನ ಅಕ್ಕ, ಬೇಗ ಬಾ. ನನ್ನ ಮೇಲೆ ಆಣೆ, ಕೇಶವನ್ ಮೇಲೆ ಆಣೆ, ನೀನು ಬಾರ್ದಿದ್ರೆ ನಾನು ಈಗಲೇ ಸತ್ತು ಹೋಗ್ತೀನಿ ಅಂತ ಹೇಳ್ತಾಳೆ.
ಆ ಕ್ಷಣದಲ್ಲಿ ಲಕ್ಷ್ಮಿಯನ್ನ ಯಾರೋ ತಬ್ಬಿ ಹಿಡ್ದಂಗಾಗತ್ತೆ. ಸುಖವೂ ಅಲ್ಲ ವಿಕಾರವೂ ಅಲ್ಲದ ಅವರ್ಣನೀಯವಾದ ಪ್ರತ್ಯಕ್ಷ ಸ್ಪರ್ಶಾನುಭವ ಲಕ್ಷ್ಮಿಗೆ ಆಗ ಉಂಟಾಗುತ್ತೆ. ಆಪಾದ ಮಸ್ತಕ ಅವಳ ಶರೀರ ನಡುಗಕ್ಕೆ ಶುರುವಾಗತ್ತೆ. ಒಂದೇ ನಿಮಿಷ ಸ್ಮೃತಿ ತಪ್ಪದ ಹಾಗಾಗತ್ತೆ, ಮೈ ತುಂಬಿ ಬಂದ ಹಾಗಾಗತ್ತೆ. ಅಕ್ಕ ಬಂದು ತಂಗಿಯನ್ನ ಅಪ್ಪಿಕೊಂಡಿರ್ತಾಳೆ. ಲಕ್ಷ್ಮೀದೇವಿ ಅಕ್ಕ ಅಕ್ಕ ಅಂತ ಕೂಗಿ ಕರೆದದ್ದನ್ನ ರಾವು ಬಡಿದ ಹಾಗೆ ದೂರದಲ್ಲಿ ನಿಂತಿದ್ದ ಅಚ್ಯುತರು ಗೋವಿಂದರು ಕೂಡ ಕೇಳ್ತಾರೆ. ಆಕೆ ಶರೀರದಾದ್ಯಂತ ತರತರನೆ ನಡುಗ್ತಾ ಇರೋದು ನೋಡ್ತಾರೆ. ಆದ್ರೆ ಆಕೆಗೆ ಸಹಾಯ ಮಾಡಕ್ಕೆ ಅಂತ ಒಂದು ಹೆಜ್ಜೆ ಮುಂದಕ್ಕಿಡಕ್ ಕೂಡ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ಅವ್ರ ಕಾಲುಗಳು ಕಟ್ಟಿದ ಹಾಗೆ ಆಗಿರುತ್ತೆ, ದೇಹವೆಲ್ಲ ಸ್ತಂಭೀಭೂತವಾಗಿರುತ್ತೆ. ಲಕ್ಷ್ಮಿಗೆ ಆಗ್ತಿದ್ದ ಶರೀರ ಕಂಪನ ಒಂದೆರಡು ನಿಮಿಷಗಳ ನಂತರ ತಕ್ಷಣ ನಿಲ್ಲುತ್ತೆ. ಆಗ ಆಕೆ ಚಿಟ್ಟನೆ ಚೀರ್ತಾ ಓಡ್ ಹೋಗ್ತಾಳೆ. ನಿಂತಿದ್ದ ಪ್ರಭುಗಳನ್ನ ತನ್ನ ಎರಡು ತೋಳುಗಳಿಂದ ಬಲವಾಗಿ ಸುತ್ತಿ ಕಟ್ಟಿ ಅಪ್ಕೊಳ್ತಾಳೆ. ದೊಡ್ಡ ಧ್ವನಿಯಲ್ಲಿ, ದೇವ, ಇಗೋ ನಾನು ಬಂದಿದ್ದೀನಿ, ನಿಮ್ಮ ಶಾಂತಲೆ, ನಾನು ಬಂದಿದ್ದೀನಿ, ಇಲ್ಲಿ ನೋಡಿ ಅಂತ ತನ್ನ ಸ್ವಾಮಿಯ ಮುಖವನ್ನ ನೋಡ್ತಾ ನಿಂತ್ಕೊಂತಾಳೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.